ನಮ್ಮ ನಾಯಕರ ಬಗ್ಗೆ ಪಕ್ಷ ನಿಷ್ಠೆ, ಪಕ್ಷದ ಬಗ್ಗೆ ಕಾಳಜಿ ಇರುವಂತಹ ಮಾತನ್ನು ಹೇಳಿದ್ವಿ, ಇರಬೇಕಾಗಿತ್ತು ಮಾತನ್ನು ಹೇಳಿದ್ವಿ. ನಾವು 38 ವರ್ಷಗಳಿಂದ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನಾಯಕತ್ವದ ಅಡಿಯಲ್ಲಿ ಪಕ್ಷ ಬಂದಾಗೆ ಬೆಳೆದು ಬಂದವು. ಇಲ್ಲಿಯ ತನಕ ಪಕ್ಷ ವಿಭಾಗವಾಗಿಲ್ಲ. ಇಲ್ಲಿಯ ತನಕ ಪಕ್ಷದಲ್ಲಿ ಒಂದು ಚೂರು ಭೇದ ಭಾವ ನಮ್ಮ ಕಾರ್ಯಕರ್ತರಿದ್ದಿಲ್ಲ. ನಿಷ್ಕಂಟ ರಾಜಕಾರಣಿಯವರಿಗೆ ಪಕ್ಷದ ನಿಷ್ಠೆ ಬೇಕಾಗಿತ್ತು ಅನ್ನುವಂತಹ ತಮ್ಮ ಸಭೆಯಲ್ಲಿ 10 ಜನ ಎದುರುಗಡೆ ಹೇಳಿರುವಂತಹ ಮಾತಿಗೆ ನಿಮಗೆ ಧಿಕ್ಕಾರವನ್ನು ಹಾಕ್ತಾ ಇದ್ದೇನೆ. ನೀವು ಈ ಕುಂದಾಪುರ ಬ್ಲಾಕಿನಲ್ಲಿ ಭಾಷಣ ಮಾಡಲಿಕ್ಕೆ ಅಯೋಗ್ಯ ವ್ಯಕ್ತಿ. ನಿಮ್ಮಂತಹ ಲೆಟರ್ ರಾಜಕಾರಣಿಗಳು ನಾವಲ್ಲ. ನಮ್ಮ ನಿಷ್ಠೆಯನ್ನ ಪರೀಕ್ಷೆ ಮಾಡಲಿಕ್ಕೆ ಬರಬೇಡಿ. ನನ್ನ ಮಾತನ್ನು ಹೇಳ್ತಾ ನಿಮ್ಮ ಮೇಲೆ ಇಂಥ ಅನುಚಿತವಾಗಿ ವರ್ತಿಸಿದರೆ ಕುಂದಾಪುರದಿಂದ ಮನೆಗೆ ಹೋಗುವಂತ ನೆನಪಿರಲಿ.
ಕುಣಿಸಿ ಕುಣಿಸ್ತೀರಿ.
ಸಾಮಾನ್ಯ ಕಾರ್ಯಕರ್ತರನ್ನ ಮೂಲೆಗೆ
ಸಮಾಜ ಇದ್ರ ಮೂಲಕ ಮೂವ್ ಮಾಡ್ತೀರಿ. ಕರೆಕ್ಟ್ ಹೇಳಿದ.
ಬ್ಲಾಕ್ ಅಧ್ಯಕ್ಷರನ್ನು ಚೇಂಜ್ ಮಾಡ್ತೀರಿ, ಮತ್ತೆ ಸೇರಿಸ್ತಾರೆ.
ನೀರಲ್ಲಿ ಹೋಮ ಮಾಡಿ ಮಾಡ್ತಾರೆ. ಇಲ್ಲಿ ಒಬ್ಬ ಸೆಕ್ರೆಟರಿ ನಾನು ಯಾರ್ಯಾರು ಇಷ್ಟು ಲಿಸ್ಟ್ ಕೊಡ್ತಾರೆ, ಅದು ಹೋಗ್ತದೆ. ಅದು ನಿಲ್ಬೇಕಿಲ್ಲ.
ಪ್ರತಾಪ್ ಚಂದ್ರ ಶೆಟ್ಟಿ, ಪ್ರತಾಪ್ ಚಂದ್ರ ಶೆಟ್ಟಿ ಮತ್ತೆ ಆಸ್ಕರ್ ಫರ್ನಾಂಡಿಸ್ ಪ್ರಸ್ತಾಪವೇ ಇಲ್ಲ.
ಇಲ್ಲಿ ತುಂಬಾ ಹಾಳು ಮಾಡ್ತಾ ಇದ್ದಾರೆ. ಗೊತ್ತಾಯ್ತಲ್ಲ, ನಮಗೆಲ್ಲ ಬೇಜಾರಾಗ್ತದೆ. ನಾವು 40-42 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವು. ನಮಗೆ ವೇದಿಕೆ ಬೇಕಾಗಿಲ್ಲ, ನಾವು ಹೋರಾಟಗಾರರು.
ಆಸ್ತಿ ಆಗಿಬಿಟ್ಟಿದೆ ಕಾಂಗ್ರೆಸ್. ವಿರೋಧ ಅಲ್ಲ.
ಹಿರಿಯರ ಬಗ್ಗೆ ಪ್ರಸ್ತಾಪ ಇಲ್ಲ.
ತುಂಬಾ ಬೇಜಾರು.
ತಮ್ಮ ಹೆಸರು ನನಗೆ ಗೊತ್ತಾಗ್ಲಿಲ್ಲ ಸರ್. ಸರ್, ನಾನು ಭಾವಿಸ್ಕೊಳ್ಳೋದು, ನಾನು ಪಕ್ಷಕ್ಕೆ ಬಂದು ನಿಮ್ಮಷ್ಟು ಅನುಭವವಾಗಲಿ ನನಗಿಲ್ಲ. ನಾನು ಬಂದು 25 ವರ್ಷ ಆಗಿರೋದಷ್ಟೇ. ಆದರೆ ತಾವುಗಳು ಬಂದು ಮತ್ತು ಇಲ್ಲಿರ್ತಕ್ಕಂಥ ಅನೇಕರು ಗಣ್ಯರು ಪಕ್ಷವನ್ನು ಕಟ್ಟಿದ್ದೀರ. ಈ ಅನೇಕ ಭಿನ್ನಾಭಿಪ್ರಾಯಗಳು ಬರುತ್ತೆ ಸರ್. ಎಷ್ಟೋ ಸಲ ವೇದಿಕೆಯಲ್ಲಿರೋರು ಯಾವ ಸಾಧನೆನೂ ಮಾಡಿರೋದಿಲ್ಲ. ವೇದಿಕೆಯ ಮುಂದೆ ಕಾರ್ಯಕರ್ತರಾಗಿ ಹುರಿದುಂಬಿಸಿ ಪಕ್ಷವನ್ನು ಬೆಳೆಸಿದಂಥವರೇ ನನಗದರಲ್ಲಿ ನಂಬಿಕೆ ಇರೋಳು. ನಾನು ತಮಗೆ ಸಣ್ಣವಳಾಗಿದ್ದು ಕೂಡ ಒಂದು ಸಂದೇಶವನ್ನು ಪಕ್ಷದನ್ನು ನಾನು ನಿಮಗೆ ಹೇಳಲೇಬೇಕಾಗತ್ತೆ. ಪಕ್ಷ ದೊಡ್ಡದೇ ವಿನಃ ಮನುಷ್ಯ ವ್ಯಕ್ತಿ ನಾವು ಯಾರೂ ದೊಡ್ಡವರಲ್ಲ.
ಪಕ್ಷ ಇದ್ರೆ ನಾವೆಲ್ಲರೂ ಕೂಡ ಇವತ್ತು ವೇದಿಕೆಯನ್ನು ಬಳಸ್ತೀವಿ, ಈ ಚೇರ್ ಕೊಡಿ ಅಂತ ಕೇಳ್ತೀವಿ. ಪಕ್ಷ ಇಲ್ಲದೆ ಹೋಗ್ಬಿಟ್ರೆ ನಾವೆಲ್ಲರೂ ಕೂಡ ಬೀದಿಯಲ್ಲಿ, ನಮ್ಮನ್ನು ಯಾರೂ ಗುರುತಿಸೋದಿಲ್ಲ. ಅದರಿಂದ ನಾನು ತಮ್ಮಲ್ಲಿ ಏನಾದರೂ ಭೇದ ಭಾವ ಅಥವಾ ಭಿನ್ನಾಭಿಪ್ರಾಯಗಳು ಅಥವಾ ಏನಾದರೂ ಕುಂದುಕೊರತೆಗಳು ತಪ್ಪಾಗಿದ್ದಲ್ಲೂ ಕೂಡ ನಾವು ಸರಿಪಡಿಸ್ಕೊಂಡು ಹೋಗೋಣ. ನಮಸ್ಕಾರ ಸರ್. ಪ್ರತಾಪ್ ಚಂದ್ರ ಶೆಟ್ಟರ್ ಬಗ್ಗೆ ಮಾತಾಡಲಿಕ್ಕೆ ನಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ಇವತ್ತು ಅವರು ದೊಡ್ಡ ಸ್ಥಾನದಲ್ಲಿದ್ದಾರೆ, ಸಭಾಪತಿಗಳು ಅವರು. ಅವರು ನಮ್ಗೆಲ್ಲಕ್ಕಿಂತ ದೊಡ್ಡವರು. ಪಕ್ಷದ ಮೇಲೆ ಪ್ರೀತಿ ಮಾತ್ರ ಅಲ್ಲ, ಅಷ್ಟು ಬಾರಿ ಅವರು ಗೆದ್ದಿರ್ತಕ್ಕಂಥ ಒಬ್ಬ ಶ್ರೇಷ್ಠ ನಾಯಕರವರು. ಅವರು ಈ ಭಾಗದಲ್ಲಿ ಇದ್ದಾರೆ. ಅವರನ್ನ ನಾವು ಕೆಳಗಡೆ ಹಾಕ್ಲಿಕ್ಕೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅವರು ನಮ್ಮನ್ನ ಗೆಲ್ಲಿಸ್ತಾರೆ, ನನಗೆ ಆ ನಂಬಿಕೆ ಇದೆ. ನಾನ್ ನಂಬಿಕೆ ಇಟ್ಟಿರ್ತಕ್ಕ ಈ ಪಕ್ಷವನ್ನ ಕೆಳಗಡೆ ಹಾಕ್ಲಿಕ್ಕೆ ಬಿಡಕ್ ಸಾಧ್ಯವಾ? ನೀವೇ ಹೇಳಿ. ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಮುಂದೆ ಹೋಗುವಂತವ್ರು. ಅದರಿಂದಾಗಿ ಯಾರೇ ಅಭಿಮಾನಿಗಳು ಆ ರೀತಿ ಭಾವಿಸಿದ್ರೆ ಖಂಡಿತವಾಗ್ಲೂ ಇಲ್ಲ, ನಾವು ಬಿಡೋದು ಇಲ್ಲ. ನಾವು ಒಟ್ಟಾಗಿ ಹೋಗೋದ್ರಲ್ಲಿ ಮಾತ್ರ ನನಗೆ ನಂಬಿಕೆ ಇದೆ. ನಾನು ನಿಮ್ಮೆಲ್ಲರ.
ಮೇಡಮ್ thanks. ನಾನು ದಿನೇಶ್ ಕಾರಂಬರಿ. ಮೇಡಮ್, ಇದೇ ಮಾತಲ್ಲಿ ನೀವು ಫಸ್ಟೇ ಹೇಳ್ಬೇಕು.